ಹಾಯ್ ನನ್ನ ಮುದ್ದು ಮಕ್ಕಳೇ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Okay, very good. ಮನೆಯಲ್ಲೇ ಇರಬೇಕು, ಸುರಕ್ಷಿತವಾಗಿರಬೇಕು, ಹಾಗೆ ಅಭ್ಯಾಸ ಮಾಡಬೇಕು ಮಕ್ಕಳೇ. ಅಭ್ಯಾಸ ಮಾಡೋದನ್ನು ಮರಿಬಾರ್ದು. ನಿಮ್ಮ ಒಂದು ಹಿರಿಯರ ಪೋಷಕರ ಸಹಾಯದೊಂದಿಗೆ ಅಭ್ಯಾಸ ಕಾರ್ಯವನ್ನು ಮುಂದುವರಿಸ್ತಾ ಇರಬೇಕು ಮಕ್ಕಳೇ. ಕಳೆದ ವಾರದ ವಿಡಿಯೋದಲ್ಲಿ ನಾವು ಮೂರನೇ ಮೈಲಿಗಲ್ಲಿಗೆ ಸಂಬಂಧಪಟ್ಟಂಥ ಎಲ್ಲ ಕಾರ್ಡ್ಗಳ ಬಗ್ಗೆ ಚರ್ಚೆ ಮಾಡಿದ್ವಿ ಮಕ್ಕಳೇ. ಹಾಗೆ ಈ ವಾರದ ಒಂದು ವಿಡಿಯೋದಲ್ಲಿ ಒಂದನೇ ತರಗತಿಯ ಕನ್ನಡ ಭಾಷೆಯ ನಾಲ್ಕನೇ ಮೈಲಿಗಲ್ಲಲ್ಲಿ ಬರ್ತಕ್ಕಂತಹ ಮೆಟ್ಟಿಲು ಸಂಖ್ಯೆಗಳಾದ ಅರವತ್ತೊಂಬತ್ತರಿಂದ ಎಪ್ಪತ್ತೇಳರವರೆಗೆ ಎಲ್ಲ ಕಾರ್ಡ್ಗಳ ಬಗ್ಗೆ ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗೋಣ ಮಕ್ಕಳೇ. ನೀವು ಕೂಡ ನನ್ನೊಟ್ಟಿಗೆ ಈ ಒಂದು ಅಭ್ಯಾಸ ಕಾರ್ಯದಲ್ಲಿ ತೊಡಗಿಕೊಳ್ಳಿ ಮಕ್ಕಳೇ. ಹಾಗೆ ಮೊದಲನೇದಾಗಿ ಮೆಟ್ಟಿಲು ಸಂಖ್ಯೆ ಅರವತ್ತೊಂಬತ್ತಕ್ಕೆ ಸಂಬಂಧಪಟ್ಟಂತೆ ಲೋಗೋ ಬಾಯಿ, ಕತೆ ಆನೆಯ ಸೊಂಡಿಲು. ಈ ಒಂದು ಕಾರ್ಡ್ಗೆ ಸಂಬಂಧಪಟ್ಟಂತೆ ನಿಮಗೆ ಪ್ರತ್ಯೇಕವಾದ ವಿಡಿಯೋವನ್ನು ಸೆಂಡ್ ಮಾಡ್ತೀವಿ ಮಕ್ಕಳೇ. ಆ ಒಂದು ವಿಡಿಯೋದಲ್ಲಿ ಈ ಕಾರ್ಡ್ ಬಗ್ಗೆ ಸಂಪೂರ್ಣವಾದ ಒಂದು ಅಭ್ಯಾಸವನ್ನು ಮಾಡಬೇಕಾಗುತ್ತೆ ನೀವು ನಂತರದಲ್ಲಿ ನೋಡುವುದಾದರೆ. ಹಾಗೆ ಮಕ್ಕಳೇ, ನಾಯಿ ಲೋಗೋದ ಅಡಿಯಲ್ಲಿ ಮೆಟ್ಟಿಲು ಸಂಖ್ಯೆ ಎಪ್ಪತ್ತಕ್ಕೆ ಸಂಬಂಧಪಟ್ಟಂತೆ ಚಿತ್ರವನ್ನು ಹೆಸರಿಸು. ಚಟುವಟಿಕೆಯೇ ಸೂಚಿಸುವಂತೆ ಇಲ್ಲಿರ್ತಕ್ಕಂತಹ ಚಿತ್ರಗಳನ್ನು ನೋಡಿ ಇವು ಯಾವುವು ಅಂತಕ್ಕಂಥದ್ದನ್ನ ನೀವು ಹೇಳ್ತಾ ಹೋಗಬೇಕು ಮಕ್ಕಳೇ. ನೋಡೋಣ, ಪ್ರಯತ್ನ ಮಾಡಿ ಹೇಳಲಿಕ್ಕೆ ಯಾವೆಲ್ಲ ಚಿತ್ರಗಳು ಇಲ್ಲಿ ನೀವು ನೋಡ್ತಾ ಇದ್ದೀರಾ ಅಂತಂದೇಳಿ. ಗುಡ್, ನೀವೆಲ್ಲ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ ಅಲ್ವಾ ಮಕ್ಕಳೇ? ಈಗ ಮೊದಲನೇದಾಗಿ ನೋಡ್ತಾ ಇದ್ದೀರಾ ಮಕ್ಕಳೇ, ಇಲ್ಲಿ ಯಾವ ಚಿತ್ರ ಇದೆ ಹೇಳಿ ನೋಡೋಣ. ಇಲ್ಲಿ ಎರಡು ಚಕ್ರಗಳಿದೆ. ಖಾದಿ ಬಟ್ಟೆಯ ಒಂದು ತಯಾರಿಕೆಯಲ್ಲಿ ಈ ಒಂದು ವಸ್ತುವನ್ನು ಬಳಸ್ತಾ ಇದ್ರು ಮಕ್ಕಳೇ. ಈ ಒಂದು ಚಿತ್ರದ ಹೆಸರು ಚರಕ. ಹಾಗೆ ಮಕ್ಕಳೇ, ನೀವೆಲ್ಲ ಇಲ್ಲಿ ಗಮನಿಸ್ತಾ ಇದ್ದೀರಾ, ಈ ಒಂದು ಚಿತ್ರವನ್ನು ನೋಡ್ತಾ ಹೋಗಿ. ಇದು ಯಾವ ಚಿತ್ರ ಇರ್ಬೋದು ಹೇಳಿ? ಸಾಮಾನ್ಯವಾಗಿ ಇದರ ಒಂದು ಪರಿಚಯ ನಿಮಗೆ ಇದ್ದೇ ಇರುತ್ತೆ ಅಲ್ವಾ? ಓಕೆ, ವೆರಿ ಗುಡ್, ತುಂಬ ಜಾಣ ಮಕ್ಕಳು, ಉತ್ತರವನ್ನು ಬಹುಬೇಗನೆ ನೀಡಿದ್ದೀರಾ. ಈ ಒಂದು ಚಿತ್ರದ ಹೆಸರು ಕಮಲ. ಓಕೆ ಮಕ್ಕಳೇ, ಹಾಗೆಯೇ ಇಲ್ಲಿ ಇನ್ನೊಂದು ಚಿತ್ರವನ್ನು ನೀವು ನೋಡಬಹುದಾಗಿದೆ. ಈ ಚಿತ್ರ ಯಾವುದು ಹೇಳಿ ನೋಡೋಣ. ನೀವು ಆಟೋಟಗಳಲ್ಲಿ, ಪ್ರತಿಭಾ ಕಾರಂಜಿಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿದಾಗ ನಿಮಗೆ ಬಹುಮಾನದ ರೂಪವಾಗಿ ಈ ಒಂದು ವಸ್ತುವನ್ನು ನೀವು ಪಡೆದುಕೊಳ್ತೀರಾ. ಹಾಗಾದರೆ ಈ ಚಿತ್ರ ಯಾವುದು ಹೇಳಿ ನೋಡೋಣ. ಗುಡ್, ಪದಕ ಅಲ್ವಾ ಇದು? ಈ ಒಂದು ಚಿತ್ರದ ಹೆಸರು ಪದಕ. ಹಾಗೆ ಮಕ್ಕಳೇ, ಇಲ್ಲಿ ಕಾಣಿಸ್ತಿರತಕ್ಕಂಥ ಪ್ರಾಣಿ ಯಾವುದು ಹೇಳಿ? ಎಲ್ಲರೂ ಕೂಡ ತುಂಬ ಗೊತ್ತಿರ್ತಕ್ಕಂತಹ ಪ್ರಾಣಿಯಾಗಿದೆ ಅಲ್ವಾ ಇದು? ಈ ಒಂದು ಪ್ರಾಣಿಯ ಹೆಸರು ನೀವು ಹೇಳ್ದಾಗೆ ಆನೆ. ಮಕ್ಕಳೇ, ಇದಕ್ಕೆ ನಾವು ಈ ಆನೆ ಅಂತಕ್ಕಂಥ ಪ್ರಾಣಿಗೆ ಇನ್ನೊಂದು ಹೆಸರು ಸಲಗ ಅಂತ ಕೂಡ ಕರಿತೀವಿ. ಹಾಗಾಗಿ ಈ ಒಂದು ಚಿತ್ರದ ಹೆಸರು ಸಲಗ.
ಹಾಗೆ ಮಕ್ಕಳೇ, ಮೆಟ್ಟಿಲು ಸಂಖ್ಯೆ ಎಪ್ಪತ್ತೊಂದಕ್ಕೆ ಸಂಬಂಧಪಟ್ಟಂತೆ ಆಕಾರ ಗುರುತಿಸುವ ಅಕ್ಷರ ಪಟ್ಟಿ ಲೋಗೋ ಕರು. ಈ ಒಂದು ಚಟುವಟಿಕೆಯಲ್ಲಿ ನೀವು ಆಕಾರಗಳನ್ನ ನೋಡಿ ಒಂದೇ ರೀತಿಯ ಆಕಾರವನ್ನು ಹೋಲ್ತಕ್ಕಂತಹ ಮಿಂಚು ಪಟ್ಟಿಗಳನ್ನು ಜೋಡಿಸ್ತಾ ಹೋಗಬೇಕು. ನೀವಿಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿಯಲ್ಲಿ ಒಂದೇ ರೀತಿಯ ಮಿಂಚುಪಟ್ಟಿಗಳು ಇಲ್ಲಿ ಗುರುತಿಸಲಾಗಿದೆ ಅಂತೇಳಿ. ಇದೇ ಮಾದರಿಯಲ್ಲಿ ನಿಮಗೆ ಈ ಅಕ್ಷರಗಳ ಪರಿಚಯ ಇಲ್ಲದೇ ಇದ್ದರೂ ಕೂಡ ನೀವು ಆಕಾರಗಳನ್ನು ನೋಡಿ ಈ ಮಿಂಚುಪಟ್ಟಿಗಳನ್ನು ಒಂದೊಂದಾಗಿ ಒಂದೊಂದಾಗಿ ಹೋಲಿಕೆ ಮಾಡಿ ಜೋಡಿಸ್ತಾ ಹೋಗಬೇಕು ಮಕ್ಕಳೇ. ಈ ಒಂದು ಕಾರಣ ಉದ್ದೇಶ ಇದಾಗಿದೆ. ಹಾಗೆ ಮಕ್ಕಳೇ, ನೀವಿಲ್ಲಿ ಗಮನಿಸಬಹುದಾಗಿದೆ ಮೆಟ್ಟಿಲು ಸಂಖ್ಯೆ ಎಪ್ಪತ್ತೆರಡು, ಎಪ್ಪತ್ತ್ಮೂರು, ಎಪ್ಪತ್ನಾಲ್ಕು, ಎಪ್ಪತ್ತೈದು ಮತ್ತು ಎಪ್ಪತ್ತಾರು. ಲ, ಶ, ಇ, ಉ, ಕ ಈ ಐದು ಅಕ್ಷರಗಳಿಗೆ ಸಂಬಂಧಪಟ್ಟಂತಹ ಉಚ್ಚಾರಣಾ ಅಭ್ಯಾಸ ಮತ್ತು ಬರವಣಿಗೆಯ ಶೈಲಿಯನ್ನು ನೀವಿಲ್ಲಿ ನೋಡ್ಬೋದಾಗಿದೆ ಮಕ್ಕಳೇ. ಈ ಒಂದು ನಾಲ್ಕನೇ ಮೈಲಿಗಲ್ಲಲ್ಲಿ ನೀವು ಈ ಐದು ಅಕ್ಷರಗಳ ಅಭ್ಯಾಸವನ್ನು ಮಾಡಬೇಕಾಗುತ್ತೆ ಮಕ್ಕಳೇ. ಇಲ್ಲಿ ನೀವು ಯಾವ ರೀತಿಯಾಗಿ ಉಚ್ಚಾರಣೆಯನ್ನು ಮಾಡಬೇಕು ಈ ಎಲ್ಲ ಅಕ್ಷರಗಳನ್ನು, ಹಾಗೆಯೇ ನಿಮ್ಮ ಒಂದು ಪೋಷಕರ ಸಹಾಯದೊಂದಿಗೆ ಈ ಒಂದು ಬರವಣಿಗೆ ಶೈಲಿಯನ್ನು ಹೇಗೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ನಾನಿಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಒಂದೊಂದಾಗಿ ನೋಡ್ತಾ ಹೋಗಿ ಮಕ್ಕಳೇ. ಇಲ್ಲಿ ಮೊದಲನೇದಾಗಿ ಅಕ್ಷರ ಲ. ಈ ಒಂದು ಅಕ್ಷರದ ಉಚ್ಚಾರಣೆ ಏನಪ್ಪ ಅಂದರೆ ಲ, ಲ, ಲ. ನೀವು ಕೂಡ ನನ್ನೊಟ್ಟಿಗೆ ಹೇಳಬೇಕಾಗುತ್ತೆ ಮಕ್ಕಳೇ, ಲ. ಓಕೆ, ಈ ಲ ಅಂತಕ್ಕಂಥ ಅಕ್ಷರವನ್ನು ಯಾವ ರೀತಿಯಾಗಿ ಬರೀಬೇಕು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಚುಕ್ಕಿಗಳನ್ನು ಒಂದೊಂದಾಗಿ ಪೆನ್ಸಿಲಿನ ಸಹಾಯದಿಂದ ನಿಧಾನವಾಗಿ ಸೇರಿಸುತ್ತಾ ಬಾಣದ ಗುರುತಿನ ಸಹಾಯದೊಂದಿಗೆ ಈ ಒಂದು ಅಕ್ಷರದ ಅಭ್ಯಾಸವನ್ನು ನೀವಿಲ್ಲಿ ಮಾಡ್ತಾ ಹೋಗಬೇಕು ಮಕ್ಕಳೇ. ನೀವೆಲ್ಲ ಗಮನಿಸ್ತಾ ಇದ್ದೀರಲ್ವಾ, ಜಾಣ ಮಕ್ಕಳು, ನಾವು ಯಾವ ರೀತಿಯಲ್ಲಿ ತೋರಿಸ್ಕೊಡ್ತಾ ಇದ್ದೀವೋ ಹಾಗೆಯೇ ನಿಮ್ಮ ಒಂದು ಬರವಣಿಗೆ ಶೈಲಿಯನ್ನು ನಿಮ್ಮ ನೋಟ್ ಪುಸ್ತಕ ಆಗಿರ್ಬೋದು ಅಥವಾ ಸ್ಲೇಟಲ್ಲೂ ಆಗಿರ್ಬೋದು, ಇದೇ ಮಾದರಿಯಲ್ಲಿ ನೀವು ಮಾಡ್ತಾ ಹೋಗಬೇಕು ಮಕ್ಕಳೇ. ಹಾಗೆಯೇ ಚುಕ್ಕಿಗಳ ರಹಿತವಾಗಿಯೂ ಸಹ ಈ ಒಂದು ಲ ಅಂತಕ್ಕಂಥ ಅಕ್ಷರವನ್ನು ಈ ರೀತಿಯಲ್ಲಿ ನೀವು ಅಭ್ಯಾಸವನ್ನು ಮಾಡಬೇಕಾಗುತ್ತೆ ಮಕ್ಕಳೇ. ಹಾಗೆ ನಂತರದ ಅಕ್ಷರ ಬರವಣಿಗೆಯಾದ ಶ. ಈ ಶ ಅಂತಕ್ಕಂಥ ಅಕ್ಷರವನ್ನು ಯಾವ ರೀತಿಯಾಗಿ ಉಚ್ಚಾರಣೆ ಮಾಡಬೇಕು ಅಂತೇಳಿದರೆ ಶ, ಶ, ಶ. ಓಕೆ ಮಕ್ಕಳೇ, ಈ ಶ ಅಂತಕ್ಕಂಥ ಅಕ್ಷರವನ್ನು ನಿಧಾನವಾಗಿ ಬಾಣದ ಗುರುತಿನ ಸಹಾಯದೊಂದಿಗೆ ನಿಮಗಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ಯಾವ ರೀತಿಯಲ್ಲಿ ಬರವಣಿಗೆಯನ್ನು ಮಾಡಬೇಕು ಅಂತಂದೇಳಿ.
ನಿಮ್ಮ ಒಂದು ಪೋಷಕರೊಟ್ಟಿಗೆ ಈ ಒಂದು ಕಾರ್ಯವನ್ನು ನೀವು ಮಾಡ್ತಾ ಹೋಗಬೇಕು. ಜೊತೆಗೆ ಕಲ್ಲುಗಳನ್ನು ಜೋಡಿಸುವುದಾಗಲಿ ಅಥವಾ ಬೇಳೆಕಾಳುಗಳನ್ನ ಈ ಒಂದು ಅಕ್ಷರದ ಮೇಲೆ ಜೋಡಿಸುವುದರ ಮೂಲಕ ಕೂಡ ನೀವು ಈ ಶ ಅಂತಕ್ಕಂಥ ಅಕ್ಷರದ ಅಭ್ಯಾಸವನ್ನು ಮಾಡ್ಬೋದಾಗಿದೆ ಮಕ್ಕಳೇ. ಬಾಣದ ಗುರುತು ನೋಡ್ತಾ ಇದ್ದೀರಾ, ಬಾಣದ ಗುರುತಿನ ಸಹಾಯದೊಂದಿಗೆ ನೀವು ಈ ಒಂದು ಬರವಣಿಗೆ ಶೈಲಿಯನ್ನು ಕಲಿಬೇಕಾಗುತ್ತೆ. ಹಾಗೆ ಮಕ್ಕಳೇ, ಚುಕ್ಕಿಗಳ ರಹಿತವಾಗಿಯೂ ಸಹ ಈ ಒಂದು ಅಕ್ಷರವನ್ನು ಯಾವ ರೀತಿಯಾಗಿ ಬರೀಬೇಕು ಅಂತ ನಾನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ಮಕ್ಕಳೇ. ನೋಡ್ತಾ ಇದ್ದೀರಾ ನೀವು, ಚುಕ್ಕಿಗಳ ರಹಿತವಾಗಿ ಕೂಡ ಈ ಶ ಅಂತಕ್ಕಂಥ ಅಕ್ಷರವನ್ನು ಈ ರೀತಿಯಾಗಿ ಬರೀಬೇಕು. ಹಾಗೆ ಮಕ್ಕಳೇ, ನಂತರದ ಅಕ್ಷರ ಬರವಣಿಗೆಯಾದ ಈ ಈ ಒಂದು ಅಕ್ಷರದ ಉಚ್ಚಾರಣೆ ಯಾವ ರೀತಿಯಾಗಿ ಮಾಡಬೇಕು ಅಂತೇಳಿದರೆ ಈ ಈ ಈ. ಓಕೆ, ಕಲ್ತ್ಕೊಂಡ್ರಲ್ಲ ಮಕ್ಕಳೇ. ಹಾಗೆ ಇಲ್ಲಿ ಯಾವ ರೀತಿ ಬರೀಬೇಕು ಅಂತಂದ ಗಮನಿಸ್ತಾ ಹೋಗಿ ನೀವು. ನಿಧಾನವಾಗಿ ನಿಮ್ಮ ಪೆನ್ಸಿಲ್ನ ಸಹಾಯದೊಂದಿಗೆ ಪೋಷಕರೊಟ್ಟಿಗೆ ಈ ಒಂದು ಬಾಣದ ಗುರುತಿನ ಸಹಾಯದೊಂದಿಗೆ ನೀವು ಈ ಈ ಅಂತಕ್ಕಂಥ ಅಕ್ಷರವನ್ನು ಚುಕ್ಕಿಗಳನ್ನು ಸೇರಿಸುವ ಮೂಲಕ ನಾನು ತೋರಿಸ್ಕೊಡ್ತಾ ಇದ್ದೀನಲ್ವಾ, ಹಾಗೆಯೇ ನೀವು ಕೂಡ ನಿಮ್ಮ ಸ್ಲೇಟ್ ಅಥವಾ ನೋಟ್ ಪುಸ್ತಕದಲ್ಲಿ ಬರೆಯುವ ಒಂದು ಅಭ್ಯಾಸವನ್ನು ಮಾಡಬೇಕು ಮಕ್ಕಳೇ. ಹಾಗೆಯೇ ಚುಕ್ಕೆಗಳ ರಹಿತವಾಗಿಯೂ ಸಹ ಈ ಒಂದು ಈ ಅಂತಕ್ಕಂಥ ಅಕ್ಷರವನ್ನು ನೀವು ಇದೇ ಮಾದರಿಯಲ್ಲಿ ಬರೆಯುವ ಒಂದು ಪ್ರಯತ್ನವನ್ನು ಮಾಡಬೇಕಾಗುತ್ತೆ ಮಕ್ಕಳೇ. ನೀವೆಲ್ಲ ನೋಡ್ತಾ ಇದ್ದೀರಲ್ವಾ, ತುಂಬ ಜಾಣ ಮಕ್ಕಳು. ಹಾಗೆ ಮಕ್ಕಳೇ, ನಂತರದ ಅಕ್ಷರವಾದ ಊ, ಈ ಒಂದು ಅಕ್ಷರವನ್ನು ಯಾವ ರೀತಿಯಾಗಿ ಉಚ್ಚಾರಣೆ ಮಾಡಬೇಕಪ್ಪ ಅಂತೇಳಿದರೆ ಊ ಊ ಊ. ನೀವು ಕೂಡ ಇದೇ ರೀತಿಯಲ್ಲಿ ಉಚ್ಚಾರಣೆಯನ್ನು ಮಾಡುವ ಒಂದು ಅಭ್ಯಾಸವನ್ನು ಮಾಡ್ಕೋಬೇಕು. ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿಯೂ ಸಹ ಪೆನ್ಸಿಲನ್ನು ಬಳಸಿ ನಿಧಾನವಾಗಿ ಒಂದೊಂದೇ ಚುಕ್ಕಿಗಳನ್ನು ಸೇರಿಸುತ್ತಾ ಬಾಣದ ಗುರುತಿನ ಸಹಾಯದೊಂದಿಗೆ ನಿಮ್ಮ ಪೋಷಕರೊಟ್ಟಿಗೆ ಈ ಒಂದು ಅಕ್ಷರದ ಬರವಣಿಗೆ ಶೈಲಿಯನ್ನು ಕಲಿತಾ ಹೋಗಬೇಕು ಮಕ್ಕಳೇ. ನಾನು ಆವಾಗಲೇ ಹೇಳ್ದಾಗೆ ಈ ಎಲ್ಲ ಅಕ್ಷರಗಳನ್ನು ನೆಲದ ಮೇಲಾಗಿರ್ಬೋದು ಅಥವಾ ನಿಮ್ಮ ಒಂದು ಸ್ಲೇಟಲ್ಲಾದರೂ ಬರೆಸ್ಕೊಂಡು ನೀವು ಬೇಳೆಕಾಳುಗಳನ್ನು ಅಥವಾ ಹುಣಸೆ ಬೀಜಗಳನ್ನು, ಕಲ್ಲುಗಳನ್ನು ಜೋಡಿಸುವ ಮೂಲಕ ಈ ಅಕ್ಷರಗಳನ್ನು ಕಲಿತಾ ಹೋಗಬೇಕು. ಹಾಗೆಯೇ ಚುಕ್ಕೆಗಳ ರಹಿತವಾಗಿಯೂ ಸಹ ನಾನು ತೋರಿಸ್ಕೊಡ್ತಾ ಇದ್ದೀನಿ ಈ ಊ ಅಂತಕ್ಕಂಥ ಅಕ್ಷರವನ್ನು ಯಾವ ರೀತಿಯಾಗಿ ಬರೀಬೇಕು ಅಂತಂದೇಳಿ ನೀವು ಕೂಡ ಇದೇ ಮಾದರಿಯಲ್ಲಿ ಕಲಿತಾ ಹೋಗಬೇಕು ಮಕ್ಕಳೇ. ಹಾಗೆ ಮಕ್ಕಳೇ, ಈ ಕೊನೆಯ ಅಕ್ಷರವಾದ ಕ, ಈ ಕ ಅಂತಕ್ಕಂಥ ಅಕ್ಷರವನ್ನು ಯಾವ ರೀತಿಯಾಗಿ ಉಚ್ಚಾರಣೆ ಮಾಡಬೇಕಪ್ಪ ಅಂತೇಳಿದರೆ ಕ ಕ ಕ. ಓಕೆ ಮಕ್ಕಳೇ, ನಿಧಾನವಾಗಿ ಪೆನ್ಸಿಲ್ನ ಸಹಾಯದೊಂದಿಗೆ ಒಂದೊಂದೇ ಚುಕ್ಕಿಗಳನ್ನು ಸೇರಿಸುತ್ತಾ ಇಕ ಅಂತಕ್ಕಂಥ ಅಕ್ಷರವನ್ನು ಬರೆಯೋದನ್ನು ನೀವು ಕಲ್ತ್ಕೋಬೇಕಾಗುತ್ತೆ ಮಕ್ಕಳೇ. ಇಲ್ಲಿ ನೀವು ಬಾಣದ ಗುರುತನ್ನು ನೋಡ್ತಾ ಇದ್ದೀರಾ. ಬಾಣದ ಗುರುತು ಯಾವ ರೀತಿಯಲ್ಲಿ ಸಾಗಿದೆಯೋ ಹಾಗೆಯೇ ನಿಮ್ಮ ಬರವಣಿಗೆಯ ಶೈಲಿ ಅಂತಕ್ಕಂಥದ್ದು ಕೂಡ ಸಾಗ್ತಾ ಹೋಗಬೇಕು ಮಕ್ಕಳೇ. ನೀವು ತುಂಬ ಜಾಣ ಮಕ್ಕಳಲ್ವಾ? ನಿಮ್ಮ ಒಂದು ಪಾ ಪೋಷಕರ ಸಹಾಯದೊಂದಿಗೆ ಈ ಒಂದು ಕಲಿಕೆಯನ್ನು ಮಾಡ್ತಾ ಹೋಗಬೇಕು ಮಕ್ಕಳೇ. ಹಾಗೆಯೇ ಚುಕ್ಕೆಗಳ ರಹಿತವಾಗಿಯೂ ಸಹ ಇಕ ಅಂತಕ್ಕಂಥ ಅಕ್ಷರವನ್ನು ನೀವು ಕಲ್ತ್ಕೋಬೇಕಾಗುತ್ತೆ ಮಕ್ಕಳೇ. ಈ ಎಲ್ಲ ಅಕ್ಷರಗಳನ್ನು ಅಭ್ಯಾಸವನ್ನು ಅರ್ಥವತ್ತಾಗಿ ನೀವು ಮಾಡ್ತಾ ಹೋಗಬೇಕಾಗುತ್ತೆ. ಹಾಗೆಯೇ ಹಾಗೆಯೇ ಮಕ್ಕಳೇ, ಈ ವಾರದ ಒಂದು ಕಾರ್ಯಯೋಜನೆ ಏನಪ್ಪ ಅಂತೇಳಿದರೆ, ಜೋಡಿ ಪೆನ್ಸಿಲ್ ಲೋಗೋದ ಅಡಿಯಲ್ಲಿ ಮೆಟ್ಟಿಲು ಸಂಖ್ಯೆ ಎಪ್ಪತ್ತೇಳಕ್ಕೆ ಸಂಬಂಧಪಟ್ಟಂತೆ ಅಕ್ಷರಗಳನ್ನು ನೋಡಿ ಬರೆ. ಇದೇ ಮಾದರಿಯ ಅಭ್ಯಾಸದ ಹಾಳೆ ನಿಮ್ಮ ಒಂದು ಒಂದನೇ ತರಗತಿಯ ಕನ್ನಡ ಅಭ್ಯಾಸ ಪುಸ್ತಕದಲ್ಲೂ ಸಹ ಇದೇ ಮಕ್ಕಳೇ. ನೀವು ನಿಮ್ಮ ಒಂದು ಪೋಷಕರ ಸಹಾಯದೊಂದಿಗೆ ಅಥವಾ ಅಕ್ಕಂದಿರಾಗಿರ್ಬೋದು, ಅಣ್ಣಂದಿರ ಸಹಾಯದೊಂದಿಗೆ ಈ ಲ, ಶ, ಈ, ಉ, ಕ ಅಂತಕ್ಕಂಥ ಅಕ್ಷರಗಳನ್ನು ನಿಧಾನವಾಗಿ ಚುಕ್ಕೆಗಳನ್ನು ಸೇರಿಸುತ್ತಾ ಎರಡು ಗೆರೆಗಳ ಮಧ್ಯದಲ್ಲಿ ಕಂಬ ಸಾಲುಗಳಲ್ಲಿ ಒಂದೊಂದಾಗಿ ಬರಿತಾ ಹೋಗಬೇಕು ಮಕ್ಕಳೇ. ಹಾಗೆಯೇ ಈ ಮಾದರಿಯ ಅಕ್ಷರಗಳನ್ನು ಆಧಾರವಾಗಿಟ್ಕೊಂಡು ನೀವು ಕೆಳಭಾಗದಲ್ಲಿ ಇರ್ತಕ್ಕಂಥ ಬಾಕ್ಸ್ಗಳಲ್ಲಿ ನಕಲನ್ನು ಮಾಡ್ತಾ ಹೋಗಬೇಕು ಮಕ್ಕಳೇ. ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ ಮಕ್ಕಳೇ.